ಏನ್ ನೋಡಾತಿ?
ಏನಿಲ್ರಿ, ಆ ಆಡಿನ ಮರಿ ಕಾಲ್ ತಿನ್ನವಲ್ ತೆಗಿತ್ರಿ.
ಅಲ್ಲ ಮರಿ ನಿಂತ ಕೇಳು ಸಣ್ಣ ಐತೆ ನಿಂದ.
ಇಲ್ರಿ, ನಮ್ ಮರಿ ನಿಂತ್ ಕೇಳ್ತಿರ್ಕಿಲ್ಲ, ನಾ ಬರಾತೀನ್ರಿ, ನೀವ್ ಮಾತಾಡತಿದ್ರಿ.
ಹ,
ಅದ ಕಾಲ್ ತಿನ್ವಲ್ ತೆಗಿತ್ರಿ ಮರಿ, ಅದಕ್ಕ ನೋಡತೀನ್ರಿ.
ಏನ್ ಮಾತಾಡ್ತಾರೋ ಏನಿಲ್ಲ ಅದ ನಿಂತ ಕೇಳಾಕತ್ತಿದ್ದೇನ.
ಇಲ್ರಿ ಅತ್ತಿ, ನಾ ನಿತ್ ಕೇಳಿಲ್ರಿ, ನಾ ಮರಿ ಕಾಲ್ ತಿನ್ನತ್ರಿಕಿಲ್ಲ ಅದನ್ನ ನೋಡತೀನ್ರಿ ನಾ.
ನೀ ಮಾಡುವಾಕರ ಏನದಿ? ನಾ ನಿಂದ ಸುದ್ದಿನ ಮಾತಾಡಿದೆ, ಏನ್ ಮಾಡುವಾಕದಿ ನೀನ?
ನಾ ಏನು ಅಂದಿಲ್ರಿ ಅತ್ತಿ, ನಾ ಮರಿ ಅಷ್ಟ ನೋಡತ್ತೀನಿ, ನಾ ಏನು ಅಂದಿಲ್ ನಿಮಗ.
ಇದನ್ನ ಆ ನೋಡಿಕೆನ ಚಲೋ ಆತ್ ನೋಡಿಕೆನ.
ಮತ್ತ ನಾಟಕ ಚಾಲೂ ಆತ್ ನೋಡ್ ಬೇವ ಆಕಿದ.
ಬರೇ ಗೊಳೋ ಅನ್ನು ಅಳುದು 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 ಎಲ್ಲಿ ನಮ್ಮ ಮನಿಗ್ ಚಳಿ ತಂದು ಇಟ್ಟಾಳನ.
ಹಾ, ಪರಿಚಯ ಹತ್ತೈತಿ.
ನಾ ಏನ್ ಶನಿ ತಂದ್ ಇಟ್ಟಿಲ್ವಾ, ನೀ ನಡಕ್ ಬರಾಕ್ ಹೋಗ್ಬೇಡ, ನಮ್ಮ ಅತ್ತಿ ಸಸಿ ನಡಕ.
ಏನ ನಾನು ಈ
ಏನ್
ಅನ್ನಾಕೆನ ಆಕೆ,
ಮನಿ ಇದ ಸೊಸಿನ ಅದೇನಿ.
ಆದಾಗ ನೋಡೋಣ, ಸದ್ಯಕ್ಕೆ
ಅನ್ನಾಕೆನ ಆಕೆ.
ಹಾ.
ಈಗ ಅಲ್ಲ.
ಅಲ್ಲ, ಹೂ ಎಲ್ಲಿ ತೊಗೊಂಬಂದಿವನ?
ನಿನ್ನೆ ನೀರಿಗ್ ಹೋಗಿನಲ್ರಿ, ನೀರಿಗ್ ಹೋದಾಗ ಅಲ್ಲೊಬ್ರ ಹೊಲ್ದಾಗ ಆಗಿದ್ದು ತಗೊಂಬಂದೇನಿ.
ನಾ ಹೇಳ್ರಿ ನಾನು ತೊಗೊಬರ್ತೇನ್ಲ.
ಎಲ್ಲಿ ಸುಮಾರು ರೊಕ್ಕ ಖರ್ಚು ಮಾಡಿ ತಗೊಂಬರ್ದು, ಅದಕ್ಕಾಗಿ ನಾನ ತಗೊಂಬಂದ್ ಕೆಲ್ಸ ನಾನ ಫೋನ್ ಹಾಕೊಂಡ್.
ಹ್ಮ್, ಹೌದನ? ಚಂದ ಕಾಣತಾವ ನೋಡು. ಹ್ಮ್, ಚಂದ ಕಾಣತಾವ.
ಹೆಂಗ್ ಕಾಣತಾವ? ಇನ್ನ ಹೂ ಇದ್ದಿದ್ರೆ ಇನ್ನ ಕೊಕೊಂಡ್ ಬರ್ತಿದ್ದೆ ನಾನು. ಅಲ್ಲಿ ರಾಕಿಲ್ಲ, ಇಷ್ಟ ಅಂದ್ರೆ ಇಷ್ಟ ಇದ್ದು, ಅದಕ್ಕಾಗಿ ಇಷ್ಟ ತಗೊಂಬಂದೆ ನಾನು.
ಹ್ಮ್, ಯಾಕ ನಾ ಊರಾಗ ಹೋಗಾದ ಹೇಳ್ರ ತೊಗೊಂಬಂದ್ ಕೊಡ್ತೇನಿ.
ಬ್ಯಾಡ ಬಿಡ್ರಿ, ದಿನಂದ್ಕ ಎಲ್ಲಿಂದ ತಗೊಂಬರಾರ.
ಹ್ಮ್,
ಇವ್ ವಾಚ್ ಕೆಟ್ಟೈತೆ ಅನ್ನಕತ್ತಿದ್ರಲ್ಲ, ಯಾವಾಗ ರಿಪೇರಿ ಮಾಡ್ಸ್ಕೊಂಡ್ರಿ ಇದನ್ನ?
ಮನ್ ಮನುಷ್ಯನ್ಲೆ
ಅಯ್ಯೋ, ಹೊಸ್ದಾಗಿ ಏನ್ ಮದುಮಗನ್ ಗೊತ್ತೇ ಏನು ಏನಿಂದ ವಾಚ್ ಹಾಕೋದು, ಖಡ್ಗ ಹಾಕೋದು, ಕೈಯಾಗ ಉಂಗುರ ಹಾಕೋದು, ಜೋರ್ ಐತಿ ನಿಮ್ಮದ.
ಏನು ಹಿಂದೆ ಹಾಕೋತ್ ನಾನು ಕಂಟಿನ್ಯೂ ಅದಾವಲ್ಲ.
ಏನ್ ಕಂಟಿನ್ಯೂ ಇರ್ತಾವ ಈಗ ಎದಕ್ ಬೇಕಾವ, ತಗದಿಡ್ರಿ ಅವನ್ನ.
ಹಾ, ಇರ್ಬೇಕ ಕೈಯಾಗ ಇದ್ರ ಚಂದ.
ಏನಾರ ಜರ್ ಕಟ್ತಾ ವರ್ಷ ತುಂಬ್ಕೊಡ್ದ ಕೂಸ್ ಹುಟ್ಟಿದ್ರ ಮತ್ ಇವಾಗ ಎಟ್ಟ 12 ವರ್ಷ ಆತ್ ಮದ್ವೆ ಆಗಿ.
ಹ್ಮ್ ಹ್ಮ್,
12 ವರ್ಷ ಅಂತಂದ್ರ 4ನೇತೆ 5ನೇತೆ 6ನೇತೆ ಸಾಲಿಗ್ ಹೊಕ್ಕಿದ್ದು ಮಕ್ಳ, ವರ್ಷಕ್ ಒಂದೊಂದ್ ಹೊಡೆದಿದ್ರ.
ಹೊಕ್ಕಿದ್ದು ಕರೆ, ಆ ದೇವ್ರ ಕಣ್ ತೆರಿವಲ್ಲ, ಯಾರು ಏನ್ ಮಾಡಕ್ ಬರ್ತೈತಿ? ಹಾ, ಹೋಲ್ ಬಿಡ, ಯಾಕ ಅದ್ನ್ಯಾಕ ವಿಚಾರ ಮಾಡತ್ತಿ?
ಅದೊಂದ ರೀ ತ್ರಾಸ. ನಮಗೂ ಮಕ್ಳ ಆಗ್ಬೇಕಿತ್ತಲ್ಲ.
ಆಗ್ಬೇಕಾಗಿತ್ತ ನೋಡ. ಆ ದೇವ್ರ ಎಂದ್ ಕೊಡ್ತಾನ ಕೊಡ್ತಾನ, ಆ ದೇವ್ರ ಮೇಲೆ ಹರಿ ಹಾಕಿದ್ವು ಅನ್ಬೇಕ. ಅದ್ರಾಗ ನಮ್ಮ ಲೈಫ್ದಾಗ ಇವೊಂದ್ ಎಂಟ್ರಿ ಆಗ್ಬಿಟ್ಟಾವ ನಮ್ಮ.
ನಮ್ಗೇನಾರ ಜರ್ ಕಡ್ತಾ ಮಕ್ಳ ಇದ್ದಿದಂತಂದ್ರ ಈಗ ನಮ್ಮಿಬ್ಬರು ಕುಂದ್ರಿಸಿ ಮಾತಾಡಕ ಬಿಡ್ತಿರ್ಕಿಲ್ಲ.
ಹ್ಮ್,
ಒಂದ್ ಲೆಕ್ಕಿಲ್ಲ, ನಾವ್ ನಶೀಬ್, ನಮ್ ನಶೀಬ್ ಚಲೋ ಐತಿ, ಮಕ್ಳ ಆಗಿಲ್ಲ.
ಚಲೋ ಐತಿ ಅಂದ.
ಯಾಕ್ ಗೊತ್ತಾ? ನಮ್ಮಿಬ್ಬರು ಪ್ರೀತಿ ಅವ್ರ ಕಸ್ಕೋತಾರಲ್ಲ, ಅದಕ್ಕಾಗಿ ನಮಗ್ ಮಕ್ಳಾಗಿಲ್ಲ.
ಹ್ಮ್ ಹ್ಮ್, ಇಷ್ಟ್ ಪ್ರೀತಿಯಿಂದ ಕೂತ್ ಮಾತಾಡಕ್ಕೂ ಹಾಕಿರ್ಕಿಲ್ಲ ಕಾ.
ಏ ಯವ್ವ ಏ ಅಪ್ಪ ಅಂತ ಹೇಳಿ ಕಾಡ್ತಿದ್ವಲ್ಲ.
ಹೌದು, ಅದನ್ ತೋಬಾಯಪ್ಪ ಇದನ್ ತೋಬಾಯವ್ ಮತ್ತೆ ಕಾಡ್ತಿದ್ವು. ಅಲ್ಲ, ನಾಳೆ ಊರಿಗೆ ಹೋಗಿ ಬರ್ ನಡಿ.
ಯಾವ್ರಿಗ್ ಹೋಗೋರ?
ನಮ್ಮ ಊರಿಗೆ
ಈಗ ಬೇಡ, ಈಗ ಹತ್ತಿ ಹೊಲ ಹಾಕ್ಲಾಗೈತಿ, ಎಲ್ಲಾನು ಇದನ್ ಮಾಡ್ಕೊಂಡ್ ಸುಮ್ಮ ಹೋಗಿ ಏನ್ ಮಾಡೋದು?
ಒಂದ್ 2 ದಿವಸ ಹೋಗಿ ಅಡ್ಡಾಡಿ ಬರ್ತಿದ್ವು. ಹಂಗಾರ ಅವ್ರು ಇದ್ರಲ್ಲ.
ಹೋಗ್ರಿಪ್ಪ, ಎಲ್ಲಿ ಹೋಗುದ್ ಬ್ಯಾಡ, ಸುಮ್ನೆ ಇರ್ರಿ.
ಹ್ಮ್,
ಮೊದ್ಲ ಅವ್ರ ಮಕ್ಕಳಿಲ್ ಮಕ್ಕಳ ಅಂತ ಜೀವ ತಿಂದ್ ಹೋಗ್ಯಾಕತ್ತಾರ್ರಿ. ನಮ್ಗ್ ಯಾವಾಗ ಮಕ್ಳಕ್ಕ ಯಾಂಬಲ್.
ಇನ್ ಯಾಕೆ ವಿಚಾರ ಮಾಡತ್ತಿ ಒಳ್ಳೆ?
ಅದನ್ನ ಯಾಕೆ ವಿಚಾರ ನಾ ಮಾಡತಿಲ್ಲ, ಅರ್ಧ ಮಂದಿನ ಅರ್ಧ ನಮ್ ಮನ್ಯಾಗ ಮಂದಿ ಊರಾನ್ ಮಂದಿ ಮಂದಿ ಅಂದಂದ ಅರ್ಧ ಜೀವ ಜಲ್ಲ ಅನ್ಸತ್ತಾರ ನನಗ.
ಏನಾರ ಅನ್ವಾರಾಕ ನೀ ತಲೆಗೆ ಹಚ್ವಾಕ ಹೋಗ್ಬೇಡ.
ತಲೆಗ್ ಹಚ್ಕೋಬೇಡ ಅಂತಂದ್ರ ಹೆಂಗ ದೊಳವ, ನನಗ್ ಮಕ್ಳು ಬ್ಯಾಡ.
ಹ್ಮ್ ಈಗ ನೀ ಕೇಳ್ಕೊಡ್ನೆ ದೇವ್ರ ಕೊಡ್ತಾನಂದೆ, ಕೊಡೋದಲ್ಲ.
ನಮ್ಮಮ್ಮ ಏನಂತ ಗೊತ್ತೈತಿ?
ನಮ್ ಹನಿಬಾರ್ದಾಗ ಎಂದ ಅವ ಕೊಡ್ಬೇಕಲ್ಲ ಅಂದ ಕೊಡವ.
ಹಂಗ ಅಂತಾಳಕಿ, ಯವ್ವ ಒಬ್ಬೊಬ್ಬರ ತೊಟ್ಲ ಬಲ ದೂರ ಇರ್ತೈತಿ, ಪಾಸಿಂಗ್ ಕಂಡಿದಿ ಅಂತಂದ್ರ ತೊಟ್ಲ ಕಾಣದೇ ಇರೋದಿಲ್ಲ ನೀ ಅಂತಾಳ ನಮ್ಮಮ್ಮ.
ಹಾ
ಒಮ್ಮೊಮ್ಮೆ ಹಂಗ ಅಂದಾಗ ಮನ್ಸಿಗೆ ಸಮಾಧಾನ ಆಗ್ತೈತಿ, ಮತ್ತ ಮನ್ಸ್ಯಾಗ ಅಂಜಿಕ್ ಬರ್ತೈತಿ, ಆಗ್ಲಿಲ್ಲ ಅಂದ್ರ ಏನ್ ಮಾಡುದವ್ವ ಮದ್ವಿ ಆಗಿ 7-8 ವರ್ಷ ಆತಂತೆ ಮತ್ ಹಿಂಗ ಅನಸ್ತೈತಿ.
ಮಂದಿ ಅನ್ನಾರ ಅನ್ನಾರ ಗಡಿಗೆ ಬಾಯಿ ಮುಚ್ಚರ ಜನದ ಬಾಯಿ ಮುಚ್ಚಕ್ ಆಗಂಗಿಲ್ಲ.
ಹ್ಮ್ ಹ್ಮ್
ನಾವ್ ಪ್ರೀತಿ ಇಬ್ಬರು ಪ್ರೀತಿಯಿಂದ ಅದುಲ್ಲ ಅಟ್ಟ ಸಾಕು.
ನನಗ್ ಬ್ಯಾರೆದಾರ್ದ್ ಏನಂದ್ರು ತಲಿ ಕಟ್ಸ್ಕೋದಿಲ್ಲ ನಾ, ಯಾಕಂತಂದ್ರ ಜೀವಕ್ಕಿಂತ ಹೆಚ್ಚಾಗಿ ನೀವ್ ಅವ್ನ ಇಷ್ಟ ಪಡ್ತಿರಲ್ಲ, ಅಟ್ಟ ಸಾಕ್.
ಹ್ಮ್ ಹ್ಮ್
ಬ್ಯಾರೆದಾರ್ ತಗೊಂಡ್ ನಾ ಏನ್ ಮಾಡ್ಬೇಕ್ರಿ?
ನಿನ್ ಖುಷಿ ನನ್ ಖುಷಿ, ನೀ ಯಾವತ್ತಿದ್ರು ನಕ್ಕೋತ ಇರ್ಬೇಕ. ಹಾ
ಏ ನಿಮಗ್ ಮಾಡಾಕ್ ಏನ್ ಬೇರೆ ಕೆಲ್ಸ ಇಲ್ಲ? ಟೈಮ್ ಪಾಸ್ ಮಾಡ್ಕೊಂಡ್ ಕುಂತ್ ಬಿಡುದೇನ? ನಿನಗರ ಅರ್ಥ ಆಗ್ತೈತಿ ಇಲ್ಲ? ಅಲ್ಲಿ ಕುರಿಗಳಿಗೆ ಮೇವು ಗೀವು ತಂದ್ ಹಾಕೋದ್ ಬಿಟ್ಟ ಇಲ್ಲಿ ಏನ್ ಮಾಡ್ಕೊಂಡ್ ಕುಂತಿ ನೀನ? ಆ ನಾಚಿಕ್ ಬರಲ್ಲ ನಿಂಗ ಕಸ್ಬರಂತೆಕ್ಕೆ? ಅಲ್ಲೇ ನೀರ್ ಗೀರ್ ತರೋದೈತೆ, ಏನ್ ನಿಮ್ಮ ಅಪ್ಪ ತಗೊಂಬರ್ತಾನ ನೀರಲ್ಲೇ?
ನಾನ್ ನೀರ ಗೀರ ಎಲ್ಲಾ ತಗೊಂಬಂದ್ ಕೆಲ್ಸ ಮುಗಿಸ್ಕೊಂಡ್ ಬಂದ ಕೆಲ್ಸ ಇಲ್ಲಿ ಕುಂತೇನ್ರಿ ನಾನ.
ಹಾ ಏನ್ ಕುಂತಿ? ಹಲ್ ಕಿಸ್ಕೊಂಡ್ ಕುಂದ್ರುದು?
ನಾನ್ ನನ್ ಗಂಡ ಜೋಡಿ ಕುಂತೇನೆ.
ನೀ ನಿನ್ ಗಂಡನ್ ಜೋಡಿ ಕುಂತಿ, ಅವ ನನ್ನ ಮಾವ ಅದಾನ. ಇವತ್ತಿಲ್ಲ ನಾಳೆ ಕಟ್ಕೊಳಕ್ಕೆ ನಾನ, ನನ್ಗೂ ಹಕ್ಕೈತಿ.
ನನ್ನ ಹೆಂಡತಿ ಹೇಳಕ್ ನೀ ಏನ್ ಸಂಬಂಧ?
ನಾನು ನಾಳೆ ನಿನ್ ಹೆಂಡತಿ ಆಗೋಕೆದೇನೆ.
ಹಾ
ಏನ ಸಂಬಂಧ ಗಿಂಬಂಧ ಅನ್ಬೇಡ, ಸಂಬಂಧ ಕಟ್ತೇನೆ.
ನಾನು ಹೆಂಡತಿಗೆ ಮಾತಾಡ್ಬೇಡ, ನಿನಗ ಅಧಿಕಾರವೂ ಇಲ್ಲ.
ನಾ ಮಾತಾಡಕೇನ. ಯಾಕ ಅಧಿಕಾರ ಇಲ್ಲ?
ನಮ್ಮ ಅವ್ಗೈತೆ, ಆಕೆ ಸಸ್ಯದಾಳ, ನಾ ಆಕೆ ಅನ್ಬೋದ, ನೀ ಯಾವಕ್ಲೆ ಇದ ವಾರ್ನಿಂಗ್ ನಿಂಗ. ಇನ್ನೊಮ್ಮೆ ನಾನು ಹೆಂಡತಿ ಏನಾರ ಅಂದಿ ಕೊಡ್ಲಿಕ್ಕೆ ಅವ ಆಡಸ್ತೇನೆ ನನಗ. ಆಕಿಗೆ ಆಡ್ಕೋದು ಆಕಿನ ಒಳ್ಳೆ ಬೇವಿದ್ ಮಾಡ್ರಿ ಅಂದ್ರ ಐತಲ್ಲ ನೋಡ್ ಮತ್ತ. ಒಮ್ಮೆ ತಲಿ ಬೇರೆ ತಲಿ ಕೆಟ್ಟ ಕೆಟ್ಟು ಹಿಂದ ಮುಂದ ನೋಡೋಲ್ ಮತ್ತ. ಹೆಂಗ್ ಬಂದಿಲ್ಲ ಹಂಗ ಓಡಿ ಹೋಕ್ಕಿ
ಮಾವ ಇವೆಲ್ಲ ನೀ ಮಾತಾಡಕ್ ಹೋಗ್ಬೇಡ. ನಾಳೆ ನಿನ್ ಹೆಂಡತಿ ಆಗಕ್ಕಿದ್ದೇನೆ ನಾನ. ಏನ ಅವಾಗ ಏನಂತ ನಿಂಗ್ ತೋರಿಸ್ತೇನೆ ನಾನ.
ಬರ್ತೈತಳ ನನಗ ಏನ್ ಆಗಾಕತ್ತಾಳ.
ಈಗ ಹೊಡ್ದಿ ಎಲ್ಲ ನೀನ ನೋಡ್, ನೀನ ಇದ ಏಟ್ ನಿನ್ ಹೆಂಡತಿ ಹೊಡಿತೀನಿ.
ಏನ್ ಆಕಿಗೆ ಏನಾರ ಅಂದ್ ಮತ್ತ ಇನ್ನೊಂದ್ ಬರ್ತೈತಿ ಮತ್ತ.
ಬಿಡ್ರಿ ಅಕ್ಕಿ ಅಲ್ಲ ರೀ,
ಓಡ್ರಿ ನೀವ, ಈಗ ಹಕ್ಕೈತ್ ನಿಮಗ್ ಹೊಡ್ಯಾಕ, ಓಡ್ರಿ ನೀವ.
ಬಂದ ಅಂದ್ರ ನೋಡಾತನ ಬರೇ.
ಅಕ್ಕಿ ತಿಳಕಿಲ್ಲ ಅಂತ ಹೇಳಿ ನೀವ್ ಅಕ್ಕಿ
ಮ್ಯಾಲ್ ಕೈ ಮಾಡಕತ್ತೀರಿ, ನಿಮ್ಗ್ ಚಲೋ ಅನ್ತೈತಿದ?
ಮತ್ ನಿನ್ಯಾಕ್ ಬೈತಾಳ ಆಕ್ಯ?
ಬೈಯೋಲ್ ಬಿಡ್ರಿ, ನಮ್ಗೆ ಬೇಗ ಹತ್ತಂಗಿಲ್ಲಲ್ಲ. ಮ್ಯಾಲ್ ನೋಡಾಕ ಮ್ಯಾಲ್ ದೇವ್ರದಾನ, ಆಕಿ ಬೇಗ ಬೈದ್ರ ನಂಗೆ ಹತ್ತಾವು. ಬರ್ರಿ, ನೀವ್ ಎಲ್ಲ ಹೋಗ್ತಾರ ಹತ್ರ ಹೋಗ್ ಬರ್ರಿ.
ಇದ ವಾರ್ನಿಂಗ್ ನಿನಗ. ಒಂದ್ ಇಟ್ ಗಂಡ ಹೆಂಡತಿ ಸುಖ ಮಾತಾಡಕ್ ಆತ್ರ ಇವ್ರಗ ಹೊಟ್ಟೆ ಖಾರ ಕಲಿಸಂಗ ಆಗತ್ತೆ.
ಹಾ, ಬೆಂಕಿ ಇಟ್ಟಂಗ ಆಕೇತಿ.
ಹಾ.
ಈಕಿಗೆ ಏನ್ ಅನ್ಸೋದೇ ಇಲ್ಲ ನೋಡೆ, ನಿಂತ ಬಿಡ್ತಾಳ ಹಂಗ ಗುಳೋ ಅಂತ ಅಳ್ಕೊಂಡ.
ನಾ ಅವಂಗ್ ಬಡಿ ಅಂತ ಅಂದಿಲ್ವಾ? ನಾ ಅವಂಗ ಅವಾಗ್ಲೇ ಹೊಡ್ದಾನ.
ಹಾ, ನೀನಾಗ ಹೇಳ್ಕೊಟ್ಟಿದ್ಕ ಹೊಡ್ದಾನವ.
ನಾ ಯಾಕೆ ಹೇಳ್ಕೊಡ್ಲಿ? ನೀನ ಹಂಗ ಮಾತಾಡಿದ್ಕ ಹೊಡ್ದಾನ.
ಗೊತ್ತಾಯ್ತಗೋ ಕಸ್ಬರ್ಗಿ, ನೀ ಅತ್ತ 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 ಎಲ್ಲಾರ್ಗು ಕಣ್ಣೀರ ತೋರ್ಸ್ಬಿಟ್ಟಿ ನೀನ, ಅದಕ್ಕ ಮಳ್ಳ ಹಾಕ್ತಾರ ಎಲ್ಲಾರು.
ಹೌದ, ನನ್ ಕಣ್ಣೀರಿಗೆ ಮಳ್ಳಾಕತ್ತಾರ, ನೀನು ಅಳ್ಳ ಮಳ್ಳಾಕ್ತಾರ ನೋಡೋಣ.
ಹಾ, ನಿನಗತ್ತೆ ನಂಗ ಚೀರಾಡಿ ಚೀರಾಡಿ ಅಳಾಕ್ ಬರೋದಿಲ್ಲ ನಂಗ.
ಹೌದ್ವಾ, ನಾ ಚೀರಾಡ್ ಚೀರಾಡ್ ಹೇಳ್ತೇನೆ.
ಹಾ ಹಾ,
ಈ ಸಮಾಧಾನ ಇಲ್ಲ, ನಾ ಅಳ್ಳ. ಮಾತ್ ಮಾತ್ಗೆ ಬೈತಾರ, ನಿನ್ಗೆ ಏನ್ ಅನ್ಸಂಗಿಲ್ಲ? ನಿನಗ್ ಏನ್ ಅನ್ಸಂಗಿಲ್ಲ ಇಲ್ಲ?
ನನಗೇನ್ ಅನ್ಸ್ಬೇಕ?
ಮನುಷ್ಯತ್ವ ಒಂದ್ ಸ್ವಲ್ಪ ಐತಿ ನಿನಗ.
ಏನದ ಬಾಯಿ ಈ ಜಗಳತ್ತಾರ ಇವ್ರಿಬ್ರು? ವೈ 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 ಎದಕ್ ಬಾಯಿ ಮಾಡಾಕತ್ತಾವ? ನಮ್ಮ ಲಕ್ಕಿ ಬಾಯಿ ಕೇಳಾತತಿ. ನಮ್ ರುಕ್ಮಿಣಿ ನಿಂಬಲ್ಲಿ ಇಕ್ಕಿದ ಯಾಕ ಜಗಳ? ನನ್ನ ಸೊಸಿ ಇದ್ದ ಟಗರಿಲ್ಲಿಕ್ಕೆ ಈಕಿದ ಬಾಳ ಆತಿಕ್ಕಿದ.
ಒಂದ್ ಸ್ವಲ್ಪ ಮನುಷ್ಯ ಅದಿ ನೀನ. ನಾ ಮನುಷ್ಯ ಇಲ್ಲ ದನ ಅದಿನ್ನ, ಅದ್ಕ ತಿಳಿಯವಲ್ತ ನನಗ.
ಯಾಕ?
ಅತ್ತಿ, ಮಾವಾಗ ಹೇಳಿ ಏನೇನೋ ಹೇಳಿ ಈಕಿ ಹೊಡ್ಸಾಕತ್ತಿದ್ ನೋಡತ್ತಿ.
ಹಾ, ಯಾರನ್ನ?
ಮಾವಗ.
ನಿಮ್ಮ ಮಾಗ ಹೇಳಾಳಿಕಿ ಯಾಕವ?
ನಾ ಏನ್ ಹೇಳಿಲ್ರಿ, ನಾವ್ ಇಲ್ಲಿ ಕುಂತ ಮಾತಾಡಕತ್ತಿದ್ವ, ಆಕಿನ ಬಂದ್ ಏನ್ ಕಿನಾರ ಏನ್ ಕಿನಾರ ಅಂದಿಡ್ರಿ, ಅದಕ್ಕ ಅವ್ರ ಸಿಟ್ಟಿಗೆ ಒಂದ್ ಹೊಡದ್ರಿ ಆಕಿನ.
ಆ ಹುಡುಗಿ ಬಂದಾಳ ಬಂದಾಳ, ನಿನಗ ಒಟ್ಟ ಸರಿ ಇಲ್ಲ. ಆ ಹುಡುಗಿ ನಿತ್ತ ನಿತ್ತ ನೀರ್ ಕುಡಿಯೋಣ ಅಲ್ಲಿ, ನೀ ಒಟ್ಟ ಸೇರನ ಅಲ್ಲ ಹುಡುಗಿ.
ಇಲ್ರಿ ಅತ್ತಿ, ನಾವ್ ಏನ ಅಂದಿಲ್ಲ, ಆಕಿನ ಬಂದಿಡ್ರಿ, ನಾನು ಇಲ್ಲ ಅವ್ರು ಕೂಡ ಕುಂತಿದ್ವಿ, ತಾನ ಬಂದ್ ತಾನ ಮಾತಾಡಿ ಅದಕ್ಕಾಗಿ ಅವ್ರು ಹೊಡದ್ರಿ ಆಕಿನ.
ನೀನ್ ಉಪ್ಪಾದ್ರ ಕಾಲ ಹುಡುಗಿನ ಹೋದ್ ಮಾರ್ ಕಾಲೇಜಕ್ಕ ಆ ಹುಡುಗಿನ ಆ ಪರಿಸ್ಥಿತಿ ಮಾಡಿ ನಿಂತ್ಕೊಂಡ ನಮ್ಮನ್ನ ಏನ್ ಮಾಡ್ಬೇಕು ಅನ್ನೋದು ಅತ್ಯಂದು.
ನಾ ಯಾವಾಗ ಆಕಿ ಕಾಲೇಜ್ಗೆ ಹೋಗಿ ಮನಿ ಬಿಟ್ಟಂತ ಬೈದೇನ್ರಿ ಅತ್ತಿ, ಆಕಿಯನ್ನ ಸಾಲಿ ಕಲಿಯಾಕ ಹೋಗ್ಕನಂತ ಹೋಗಿದಾಳ.
ಈ ಹುಡುಗಿ ಬಂದಾತಿ ಬಂದಾತಿ ಒಟ್ಟ ಸೇರವಲ್ಲ ಆಕಿ. ಆಕೆ ಕುಂದ್ರು ಸೇರ್ಕಿಲ್ಲ, ನಿಂತ್ರು ಸೇರ್ಕಿಲ್ಲ, ಒಟ್ಟ ಅಟ್ಟದ ಮಾಡ ಅವ್ ಇದ್ದದ್ದೊಂದ್ ಇಲ್ಲದೊಂದ್ ಕಲಿಸೇನ.
ನಾವ್ ಏನು ಅಂದಿಲ್ರಿ, ಹೂವ ತಗೊಂಬಂದನಂತ ಹೇಳಿ ಅವ್ರಿಗೆ ಹೇಳಿ ಪ್ರೀತಿಯಿಂದ ಮಾತಾಡತ್ತಿದ್ದೀನ್ರಿ ನಾ, ಅಷ್ಟ್ರಾಗ ಈಕಿ ಬಂದ್ ಬಯಾತಾಳ್ರಿ.
ಆ ಬಾಡೆ ಇದ್ದ ಟಗರಿಲ್ಲ ಅವ, ಆ ಇದ್ದ ಟಗರಿಲ್ಲ. ನೀನ್ ಮಾತಾ ಕೇಳ್ತಾನ ನೀನ ಅಂತಾನ. ತಾಯಿ ಅನ್ನೋದು ಅನ್ನುವಂತ ಅವ ಎಳ್ಳ ಕಾಲ ಕಾಜಿ ಇಲ್ಲ ಅವ. ಅಂತದ್ ಏನ್ ಮಾಡಿದಿ ಯಾರಿಗ್ ಗೊತ್ತ? ಎಲ್ಲಿ ಬಡ್ದೆವ್ವ ನಿನ್ನ?
ಅತ್ತಿ ಇಲ್ಲಿ ಹೊಡ್ದ.
ಯವ್ವ ಇಲ್ಲಿ ಬಿಡ ನೀನು. ಅವ್ರ ತಾಯಿ ತಂದೆ ಇದ್ ಬಾಳ ಹಚ್ಚಿಲ್ಲ ಸರ್ ಕುಂಡ್ರ ಅಂದಿಲ್ಲ, ಕುಂದ ನುಂದ ಬಂದ ಅಂತಾರ ಅವ್ರ. ನಮ್ಮ ಮನೆಗೆ ಬಂದ ಇಟ್ಟು ಮಾಡಕ್ ಹಚ್ಚಿದ್ದಿ.
ನಿನ್ನಿಂದಾಗೆ ಹೊಡ್ದಿದ್ ನಮ್ಮ ಮಾವ ನನಗ.
ಆಕಿಗೆ ಅಂದ್ರ ಹಂಗ ಯಾಕೆ ಮಾಡಾಕತ್ತಿದಿ ನೀನು? ಗಪ್ತರ್ ನಂದಿತ ಯಾಕ ಹಂಗ ಮಾಡಾಕತ್ತಿದಿ?
ನಾ ಏನ್ ಅಂದಿಲ್ರಿ ಆಕಿಗ್.
ಆ ಇದ್ದತ್ತ ನನ್ ರಾಡಿ ಸೋಸ್ರ ಅಡ್ನಿ ಇದ್ದ ಟಗರಲ್ಲಿ ಹ್ಯಾನನಿ
ನಾ ಏನು ಅಂದಿಲ್ರಿ ಅತ್ತಿ ಆಕಿಗೆ. ನಾ
ಗೊತ್ತಾತ್ ನನಗ. ಅಣದಾಕಿ ಅಲ್ಲ ನೀ. ಆ ಸತ್ಯಾನ ಬುತ್ತಿ ಹಂಗ ಜಾಯ್ಟ್ ಮಾಡ್ಯಾರ ತಂದೆ ತಾಯಿ. ಇವ್ರ ಒಂದ ಮಗಳದ. ನಾವ್ ಏನಾರು ಸರ್ಕೊಂಡ್ರ ಅನ್ನೋದಿಲ್ಲ ಆಕಿಗೆ. ನೀನು ಇದ್ದ ಟಗರಿಲ್ಲ ನೀ, ಇದ್ದ ಟಗರಿಲ್ಲ ನೀ. ನೀನು ಬಾಳ ಅಗ್ಗದ ಹೆಣ್ಣದೀನಿ ನೋಡೀನಿ. ಯವ್ವ ಎಲ್ಲಿ ಬರ್ದ ತಾಯಿ ನಿನ್ನ?
ಕಪಾಳಗೆಲ್ಲ ಬಾದೈತ್ ನೋಡಿ.
ಐತಲ್ಲ, ನನ್ನ ಕಡೆ ಕಳ್ಬೇಡ, ತಂದೆ ಕಳ್ಬೇಡ, ಯಾರು ಬೇಡ. ಆಕೆ ಒಬ್ಬಾಕೆ ಬೇಕಾಗಿದ್ದಾಳ. ಅವಾಗ ಆಕೆ ಒಬ್ಬಾಕಿದ್ರು ಸಾಕಾಗಿದ್ದಾಳ.
ಅತ್ತಿ ನೀ ಮುಂದ್ ಹೋಗ, ಒಂದ್ ಸ್ವಲ್ಪ ನನ್ ಕೆಲ್ಸ ಐತಿ, ಮುಗ್ಸ್ಕೊಂಡ್ ಬರ್ತೇನ್ ನಾ.
ಬ್ಯಾಡ ಬಾಣಿ,
ಸ್ವಲ್ಪ ಕೆಲ್ಸ ಐತಿ ತಡಿ, ನಾ ಹೋಗಿ ಬರ್ತೇನಿ.
ದೌಡ್ ಬಾ ಹಂಗಾರ.
ಹೋಗ, ಬರ್ತೇನೆ ಹೋಗ್ ನಾ.
ಏನ್ ಮಾಡಾಕತ್ತಿ ದೌಡ್ ಬಾ ಯವ್ವ.
ಐತಿ. ಹಾ ಓಯ್, ಇದ ಶಾಂಪಲ್ ಇನ್ನು ಮುಂದ್ ಕೊಡ್ತಾ ಇರ್ತೇನಿ, ತಗೋಬೇಕಷ್ಟ ನೀನ. ಏನ ನಿನ್ ಗಂಡನಿಗೆ ಹೇಳ ಹಂಗ ಹೊಡಸ್ತಿಯಲ್ಲ, ಇನ್ನು ಮುಂದ್ ಐತಿ. ಏನ ನಾಯಿಗತೆ ಬಿದ್ದಿರ್ಬೇಕ್ ನೀನ್ ಅಷ್ಟ ಹೇಳ್ಕೊಂಡ್ ಕೇಳ್ಕೊಂಡ.
ಯಾಕಾರ ಬೇಕಂತಾನೆ ಜಲಮ್ನ ಎಟ್ಟ ಮಾಡಿರುನು ಮಟ್ಟಿರುನು ಮತ್ತ ನಮ್ಮ ಅತ್ತಿ ಆಕಿ ಮಾತ್ ಕೇಳಿ ನನ್ನ ಬೈತಾಳ. ನನ್ ಗಂಡ ಪಾಪ ಏನ್ ಮಾಡ್ಬೇಕ? ಸಮಾಧಾನ ಮನುಷ್ಯ ಅವ. ಮಾತ್ ಮಾತ್ಗೆ ಮಾತ್ ಮಾತ್ಗೆ ನನ್ ಗಂಡನ ನನ್ನ, ನನ್ ಗಂಡನ ನನ್ನ ತಗೋತಾರ. ನನ್ ಗಂಡಂದ ಅಡ್ಕೋತ್ನಾಗ ಅಡಗ್ ಸಿಕ್ಕಾಗ ಜೀವನ. ಯಾರಿಗಂತ ಹೇಳ್ಬೇಕವ? ಇತ್ತಾಗ ತಾಯಿಗೆ ಹೇಳ್ಬೇಕು, ಇತ್ತಾಗ ಹೆಂಡತಿಗೆ ಹೇಳ್ಬೇಕು, ಸೊಸಿ ಒಬ್ಬಾಕ್ ಬಂದಾಳ ಸೊಸಿಗೆ ಹೇಳ್ಬೇಕು. ಇವ್ ಯಾವ ಇರುದಿಲ್ಲ. ನಾನ ಸತ್ಯ ಅಂತಂದ್ರ ಇವ್ ಯಾವ ಇರುದಿಲ್ಲ. ಎಷ್ಟ್ ದಿನ ಅಂತ ಸಹಿಸ್ಕೊಳ್ಳೋದ? ಮಕ್ಕಳಿಲ್ಲ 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 ಮಕ್ಕಳಿಲ್ಲ, ಎಷ್ಟ್ ದಿನ ಅಂತ ಅನ್ಸ್ಕೊಲ್ಪ ದೇವ್ರ. ಅಯ್ಯೋ, ನನಗ್ ಮಕ್ಕಳಿಲ್ಲ ಅನ್ನೋದ ಎಷ್ಟ್ ದೇವ್ರಿಗೆ ಹರಕೆ ಹೊರ್ಲಿಯೋ ನಾನ. ಕಂಡ ದೇವ್ರ ಕೈ ಮುಗಿಯಾಕತ್ತ ನನಗ್ ಮಕ್ಕಳಿಲ್ಲ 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 ಅಂತೇಳಿ. ಯಾವ ದೇವ್ರ ಕೈ ಮುಗಿದ್ರು ದೇವ್ರ ಕಣ್ ತೆಗದ್ ನಾನ್ ನೋಡುವಲ್ಲೋ ಯಪ್ಪ. ನನಗ ಆಗೋತ್ತು, ನನಗಿದ್ರ ಸಹಿಸ್ಕೊಳಕ್ ಈ ಪದ ಕೇಳಕ್ ಆಗೋತ್ ನನಗ. ಯಪ್ಪ ಭಗವಂತ, ನನಗ ಆಗೋತ್ತು.